ನಮಃ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀ ಮಹಾಕಾಮೇಶ್ವರಿಯೇ ನಮಃ. ಓಂ ಇಷ್ಟಕಾಮೇಶ್ವರಿಯೇ ನಮಃ. ಕಾಮೇಶ್ವರಿ ಜಗನ್ಮಾತಃ ಸಚ್ಚಿದಾನಂದ ವಿಗ್ರಹೇ ಮಹಾಕಾಮೇಶ್ವರ ಪ್ರಿಯದೇವಿ ಇಷ್ಟಕಾಮೇಶ್ವರಿ ನಮೋಸ್ತುತೆ. ಸಕಲ ಭಕ್ತವೃಂದ ಮತ್ತು ಶಿಷ್ಯವೃಂದಕ್ಕೆಲ್ಲ ಈ ಶರನ್ನವರಾತ್ರಿಯ ಪಂಚಮ ದಿನವಾದ ಶ್ರೀ ಸ್ಕಂದಮಾತಾ ದೇವಿಯ ಶುಭ ಆಶೀರ್ವಾದಗಳನ್ನು ತಿಳಿಸುತ್ತಾ, ಇಡೀ ವಿಶೇಷವಾಗಿ ನೋಡಿ, ನಿನ್ನೆ ಕೂಷ್ಮಾಂಡ ದೇವಿಯನ್ನ ಆರಾಧನೆಯನ್ನ ಮಾಡಿದ್ದೇವೆ. ಕೂಷ್ಮಾಂಡ ದೇವಿ ನಮಗೆ ಆತ್ಮ ಪ್ರಜ್ಞೆಯನ್ನ, ಸ್ಥಿತ ಪ್ರಜ್ಞೆಯನ್ನ ಅಮ್ಮ ಕರುಣಿಸ್ತಾಳೆ. ಇಂಥ ಇದರೊಳಗೆ ಇಂದು ಜಗನ್ಮಾತೆ ಸಾಕ್ಷಾತ್ ಸ್ಕಂದಮಾತೆಯ ರೂಪದಲ್ಲಿ ದರ್ಶನವನ್ನ ನಮಗೂ ನಿಮಗೂ ಎಲ್ಲರಿಗೂ ಸಹ ದರ್ಶನವನ್ನ ನೀಡಿ ಇಡೀ ಜಗತ್ತಿಗೆ ವಿಶ್ವಮಂಗಳವನ್ನ ಹಾರೈಸ್ತಾ ಇದ್ದಾಳೆ ಸ್ಕಂದಮಾತಾ. ನೋಡಿ, ಸ್ಕಂದ ಅಂತಂದ್ರೆ ಮಹಾಗುರು, ಮಹಾಜ್ಞಾನಿ, ದೇವಸೇನಾಧಿಪತಿ, ಕಾರ್ತಿಕೇಯ. ಇಂತಹ ಅತ್ಯಂತ ಧೈರ್ಯಶಾಲಿಯಾದ ಮಗನನ್ನ ಯಾರು ಮೊದಲು ಜ್ಞಾನವನ್ನ ಕೊಟ್ಟಿದ್ದು? ಹೀಗಾಗಿ ಪ್ರತಿಯೊಂದು ಗಾದೆಯ ಮಾತಿನಲ್ಲಿ ನಾವು ಏನನ್ನ ಹೇಳ್ತೀವಿ? ತಾಯಿಯೇ ಮೊದಲ ಗುರು. ಅಂತಹ ಇಡೀ ಜಗತ್ತಿಗೆ ಜಗನ್ಮಾತೆಯಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಜಗನ್ಮಾತಾ ಇಷ್ಟಕಾಮೇಶ್ವರಿಯು ಸಕಲರಿಗೂ ಮಾತೆಯಾಗಿದ್ದಾಳೆ. ಇಂತಹ ಕಾರ್ತಿಕೇಯನನ್ನ ಅನಂತವಾಗಿ ಸದೃಢವಾಗಿ ಧೈರ್ಯವನ್ನ ತುಂಬಿ ದೇವಸೇನಾಧಿಪತಿಯನ್ನಾಗಿ ಮಾಡಿ ಇಡೀ ಲೋಕಕ್ಕೆ ಜ್ಞಾನಯೋಗಿಯನ್ನಾಗಿ ಮಾಡಿದ ಕೀರ್ತಿ ಅಮ್ಮನಿಗೆ ಸಲ್ಲುತ್ತೆ. ಆದ್ದರಿಂದ ನಾವುಗಳು ಏನಪ್ಪ ಅಂತಂದು ಹೇಳ್ತೀವಿ ಅಂತಂದ್ರೆ ತಾಯಿಯೇ ಮೊದಲ ಗುರು. ಇದರಿಂದ ನವರಾತ್ರಿಯಲ್ಲಿ ನಮಗೆ ಒಂದು ಸಂದೇಶವನ್ನ ನೀಡ್ತಾ ಇದ್ದಾಳೆ. ಇಂದಿನ ನವ ಸಮಾಜದಲ್ಲಿ ನಾವುಗಳು ತಾಯಿ ತಂದೆಯನ್ನ ಕಡೆಗಣಿಸ್ತಾ ಬರ್ತಾ ಇದ್ದೀವಿ. ಇನ್ನ ಗುರುಗಳ ಕತೆ ಇನ್ನ ಅದು, ಏಕಂತಂದ್ರೆ ಎತ್ತ ತಾಯಿ ತಂದೆಗಳನ್ನೇ ನಾವು ಗೌರವಿಸುವುದನ್ನ ಮರಿತಾ ಹೋಗ್ತಿದ್ದೀವಿ, ಹೌದಲ್ಲ? ಸಕಲ ಭಕ್ತವೃಂದವೇ, ಶಿಷ್ಯವೃಂದವೇ, ತಾವುಗಳೇ ಯೋಚಿಸಿ ಪ್ರತಿದಿನವೂ ಸಹ ಯಾರ್ಯಾರು ಅದು ನೂರರಲ್ಲಿ ಒಬ್ಬರೋ ಇಬ್ಬರೋ, ನೂರರಲ್ಲಿ ಒಬ್ಬರೋ ಇಬ್ಬರೋ ಇಂತಹ ಸಂಸ್ಕಾರ ಇನ್ನೂ ಕೆಲವೊಂದು ಕಡೆ ಉಳಿತಾ ಬರ್ತಾ ಇದೆ. ಎಂತಹ ದೊಡ್ಡವರೇ ಆಗಿರಲಿ, ಎಂತಹ ಮಹಾನ್ ಕೆಲಸಕ್ಕೆ ಹೊರಡ್ತಾ ಇದ್ರೂ ಆ ಮಕ್ಕಳು ತಾಯಿ ತಂದೆಗೆ ಶಿರಭಾಗಿ ನಮಿಸಿ ತಾಯಿ ತಂದೆಯರ ಆಶೀರ್ವಾದವನ್ನ ಪಡೆದು ಹೋಗ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ನೂರರಲ್ಲಿ ಒಬ್ಬರೋ ಇಬ್ಬರೋ ಇರಬಹುದು. ಈಗ ಆಧುನಿಕತೆಗೆ ನಾವು ಹೋಗ್ತಾ ಇದ್ದೀವಿ ಅಂತಂದು ಹೇಳ್ತಾರೆ ಕೆಲವೊಬ್ಬರು ಶಿಷ್ಯರು. ಗುರುಗಳೇ, ಈಗ ಆಧುನಿಕತೆ ಪ್ರಾರಂಭ ಆಗ್ತಾ ಇದೆ. ಆದರೆ ಈ ನವರಾತ್ರಿಯಲ್ಲಿ ಸ್ಕಂದ ಮಾತಾ ಹೇಳ್ತಾ ಇದ್ದಾಳೆ, ತಾಯಿ ಮೊದಲನೇ ಗುರು.
ಹೀಗಾಗಿ ತಾಯಿ ತಂದೆಯರನ್ನ ಗೌರವಿಸುವುದನ್ನು ನಾವುಗಳು ಕಲಿಯಬೇಕು ಅನ್ನೋ ಪಾಠವನ್ನು ಅಮ್ಮ ನಮಗೆ ತಿಳಿಸ್ತಾಳೆ. ಯಾಕಂದರೆ ನಾವು ಅಮ್ಮನಿಂದ ಎಲ್ಲದನ್ನ ಕೇಳ್ತೀವಿ, ಅಮ್ಮ ಸಿರಿ ಸಂಪತ್ತು ಎಲ್ಲದನ್ನೂ ಕೊಡು ಅಂತಂದೇಳಿ. ಅಮ್ಮ ಮೊದಲು ನಮ್ಮನ್ನ ಏನನ್ನ ಕೇಳ್ತಾಳೆ ಅಂತಂದ್ರೆ ಗೊತ್ತಾ ಭಕ್ತಾದಿಗಳೇ, ಮೊದಲು ನಿನ್ನ ಸಂಸ್ಕಾರವನ್ನ ಕೇಳ್ತಾಳೆ ಅಮ್ಮ. ದೇವತೆಗಳು ನಿಮ್ಮ ನಿಮ್ಮ ಸಂಸ್ಕಾರವನ್ನ ಕೇಳ್ತಾರೆ. ನಿಮ್ಮ ನಿಮ್ಮ ಭಾವನೆ, ನಿಮ್ಮ ನಿಮ್ಮ ಸಂಸ್ಕಾರ ಯಾವ ರೀತಿಯಿಂದ ನೀವು ಬೇಡ್ತೀರಾ ಅದೇ ರೀತಿಯಿಂದ ಅವರು ಅನುಗ್ರಹ ಮಾಡ್ತಾರೆ. ಆದ್ದರಿಂದಲೇ ಯದ್ಭಾವಂ ತದ್ಭವತಿ. ಆದ್ದರಿಂದ ನಾವುಗಳು ಈ ನವರಾತ್ರಿ ಬಂತಂದರೆ ಪ್ರತಿಯೊಬ್ಬರೂ ಹೇಳ್ತಾರೆ ಪೂಜೆಯನ್ನು ಮಾಡಬೇಕು. ಆ ಪೂಜಾ ವಿಧಾನವನ್ನು ತಿಳಿದುಕೊಂಡು ಮನಸ್ಪೂರ್ವಕವಾಗಿ ಅಮ್ಮನಿಗೆ ಶರಣಾಗೋದನ್ನು ಕಲಿಬೇಕು. ಆದ್ದರಿಂದಲೇ ನಿನ್ನೆಯ ಸಂದೇಶವನ್ನು ಕೊಡಬೇಕಾದರೆ ಕೂಷ್ಮಾಂಡ ದೇವಿ ಎದುರೊಳಗೆ ನಾವುಗಳು ಹೇಳಿದ್ವಿ. ಯಾಕಂದರೆ ನಿಮ್ಮ ಅಜ್ಜಂದರಿಂದ, ನಿಮ್ಮ ತಂದೆ ತಾಯಿಂದರಿಂದ ಅದೆಷ್ಟೋ ನವರಾತ್ರಿಗಳನ್ನು ತಾವುಗಳು ಸದಾ ನೋಡಿರ್ತೀರ, ಹೌದಲ್ಲವೇ? ಯಾಕಂತಂದರೆ ಪ್ರತಿ ವರ್ಷನೂ ನವರಾತ್ರಿಯ ಆಚರಣೆಯನ್ನು ನಿಮ್ಮ ಮನೆಯಲ್ಲಿ, ನಿಮ್ಮ ನಿಮ್ಮ ಮನೆಯಲ್ಲಿ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ತಾಲೂಕಿನಲ್ಲಿ, ಎಲ್ಲ ದೇವಸ್ಥಾನಗಳಲ್ಲೂ ಸಹ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದ್ದರಿಂದ ನಾವುಗಳು ಪ್ರತಿಯೊಬ್ಬ ಶಿಷ್ಯರಿಗೂ ನಾವು ಹೇಳ್ತಾ ಇದ್ದೀವಿ, ಈ ನವಚಂಡಿಕಾ ಯಾಗ ಸರ್ವಶ್ರೇಷ್ಠ ಮಹಾಯಾಗ ಶ್ರೀಪೀಠದಲ್ಲಿ ಹಮ್ಮಿಕೊಂಡಿದ್ದೇವೆ. ಸಕಲ ಭಕ್ತಾದಿಗಳು ಭಾಗವಹಿಸಿ. ಅದರೊಳಗೂ ಎಂತಹ ನಾವು ಪ್ರತಿ ವರ್ಷನೂ ತಿಳಿಸ್ತಾ ಇದ್ದೀವಿ, ಲಕ್ಷಾಂತರ ಜನ ಶಿಷ್ಯರಿಗಿಂತನೂ ಲಕ್ಷ ಜನ ಶಿಷ್ಯರಿಗಿಂತನೂ ಲಕ್ಷಗೊಟ್ಟು ಕೇಳುವ ಒಬ್ಬ ಶಿಷ್ಯ ಇದ್ದರೆ ಸಾಕು, ನಮ್ಮ ಭವ್ಯ ಭಾರತವನ್ನ ಕಟ್ಟಬಹುದು, ನಮ್ಮ ಭವ್ಯ ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಲಿಕ್ಕೆ ಸಾಧ್ಯ. ಅಂತಹ ಒಬ್ಬ ಶಿಷ್ಯನಿಂದ ಸಾಕು ಇಡೀ ಇತಿಹಾಸವನ್ನ ನಿರ್ಮಾಣ ಮಾಡಲು. ಆದ್ದರಿಂದ ನಾವು ಪ್ರತಿಯೊಬ್ಬ ಶಿಷ್ಯಂದಿರಿಗೂ ಮತ್ತು ಭಕ್ತಾದಿಗಳಿಗೂ ನೇರವಾಗಿ ಹೇಳ್ತೀವಿ. ಯಾಕಂದರೆ ಲಕ್ಷಾಂತರ ಜನ ಶಿಷ್ಯರಿಗಿಂತನೂ ಲಕ್ಷಗೊಟ್ಟು ಕೇಳುವ ಒಬ್ಬ ಶಿಷ್ಯ ನಮಗೆ ಸಾಕು. ಅಂತಹ ಶಿಷ್ಯನಿಂದ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಬಹುದು.
ಇದನ್ನ ಪ್ರತಿಯೊಬ್ಬ ಭಕ್ತಾದಿಗಳು ಆತ್ಮವಿಮರ್ಶೆಯಿಂದ ಭಕ್ತಿಯಿಂದ ಯೋಚನೆಯನ್ನ ಮಾಡಿ ಗುರುಗಳು ಹೇಗೆ ಈ ನವರಾತ್ರಿಯ ದಿನ ಇಂತಹ ಸಂದೇಶವನ್ನ ನೀಡಿದ್ದಾರೆ ಅಂತಂದ್ರೆ ಅದು ಸತ್ಯವಾದ ಶಿಷ್ಯನಿಗೆ ಮಾತ್ರ ಅರ್ಥ ಆಗುತ್ತೆ ಈ ಶಬ್ದ. ಆದ್ದರಿಂದ ನಾವುಗಳು ಪೂಜೆಯನ್ನ ಪ್ರತಿನಿತ್ಯವೂ ಮಾಡ್ತೀರಾ, ಆದರೆ ಆ ಪೂಜೆಯನ್ನ ಆತ್ಮಪೂರ್ವಕವಾಗಿ ನಾವು ಅಳವಡಿಸಿಕೊಳ್ಳಬೇಕು. ಏಕಂತಂದ್ರೆ ನಾವು ಆ ಜಗನ್ಮಾತೆಯಲ್ಲಿ ಇಡೀ ಜಗತ್ತಿನಲ್ಲಿ ಏನಿದೆಯೋ ಅದಕ್ಕಿಂತಲೂ ಹೆಚ್ಚಿನದನ್ನ ನಾವು ಬೇಡ್ತಾ ಹೋಗ್ತೀವಿ. ಇಷ್ಟು ಕೊಟ್ಟರೆ ಅಷ್ಟು ಕೊಡು, ಅಷ್ಟು ಕೊಟ್ಟರೆ ಇನ್ನೂ ಬೇಕು, ಇನ್ನೂ ಬೇಕು ಅಂತಂದೇ ಕೇಳ್ತೀವಿ ಹೊರತು ನಾನೇನು ಕೊಟ್ಟೆ ಅಮ್ಮನ ಪಾದಗಳಿಗೆ, ಅಮ್ಮ ನಮಗೇನು ಕೊಟ್ಟಿದ್ದಾಳೆ ಶಾಶ್ವತವಾಗಿ. ಈ ದಿನ ನೋಡಿ ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅವಳ ಭಿಕ್ಷೆನೆ. ಉಸಿರಾಡ್ಲಿಕ್ಕೆ ಗಾಳಿಯನ್ನು ಕೊಟ್ಟಿದ್ದಾಳೆ, ಅದು ಅವಳ ಭಿಕ್ಷೆ. ಎಲ್ಲದೂ ಅವಳ ಭಿಕ್ಷೆನೆ. ಅವಳ ಭಿಕ್ಷೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಹೀಗಾಗಿ ಆ ಜಗನ್ಮಾತೆ ಸ್ಕಂದ ಮಾತಾಗಿ ಅನುಗ್ರಹವನ್ನ ಇಡೀ ವಿಶ್ವವನ್ನ ಪೋಷಣೆಯನ್ನ ಮಾಡ್ತಾ ಇದ್ದಾಳೆ. ಆದ್ದರಿಂದ ಅಮ್ಮ ಸಕಲ ಭಕ್ತಾದಿಗಳಿಗೆ ತನ್ನ ಕಿವಿ ಓಲೆಯನ್ನ ಅನುಗ್ರಹವನ್ನ ಮಾಡಿದಾಳೆ. ಶಕುನ ಶಾಸ್ತ್ರದ ಪ್ರಕಾರ ಕಿವಿ ಓಲೆಯನ್ನ ಅರ್ಪಣೆಯನ್ನ ಅಂದ್ರೆ ದೇವರಿಂದ ಬಂತಂದ್ರೆ ಭಕ್ತಾದಿಗಳು ಮತ್ತೆ ಶಿಷ್ಯಂದಿರು ಯಾರೇ ಇರಲಿ ಶ್ರವಣವನ್ನ ಚೆನ್ನಾಗಿ ಮಾಡಬೇಕು. ಇದರಿಂದ ಜ್ಞಾನ ವೃದ್ಧಿ ಆಗುತ್ತೆ. ಅಂದ್ರೆ ನಿನ್ನ ಭವಿಷ್ಯ ಸುಲಭವಾಗುತ್ತೆ ಅನ್ನೋದನ್ನ ಅಮ್ಮ ತಿಳಿಸ್ತಾ ಇದ್ದಾಳೆ. ಯಾಕಂತಂದ್ರೆ ಯಾವ ಉಪದೇಶ ಆಗ್ತಾ ಇದೆಯೋ ಅದನ್ನ ಕೇಳುವುದರ ಜೊತೆಗೆ ಕಾರ್ಯಗತವನ್ನ ಮಾಡಬೇಕು. ಆದ್ದರಿಂದಲೇ ಆಗಲೇ ನಾವು ತಿಳಿಸಿದ್ವಿ ಏನಂತಂದು, ಲಕ್ಷಾಂತರ ಜನ ಶಿಷ್ಯರಿಗಿಂತನೂ ಲಕ್ಷಗೊಟ್ಟು ಕೇಳುವ ಒಬ್ಬ ಶಿಷ್ಯ ಸಾಕು. ನೋಡಿ ಅಮ್ಮ ಎಂತಹ ಕರುಣಾಮಯಿ, ತಾನೇ ಕೇಳೋದಕ್ಕೋಸ್ಕರ ತನ್ನ ಕಿವಿಯೋಲೆಯನ್ನ ಕೊಟ್ಟಳು ಅಂತಂದು ನಾನು ಭಾವಿಸ್ತಾ ಇದ್ದೀನಿ. ಏಕೆಂದರೆ ನನ್ನ ಭಾವನೆ ಅದು. ಇಂತಹ ಭಾವನೆಯನ್ನ ಪ್ರತಿಯೊಬ್ಬರೂ ಸಹ ಬೆಳೆಸಿಕೊಂಡಾಗ ಆ ಜಗದ್ಧಾತ್ರಿ ಮಹಾಮಾಯೆ ಮಹಾಶಕ್ತಿಯಾದ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ರೂಪದಲ್ಲಿ ಕುಳಿತಿರುವ ಜಗನ್ಮಾತೆ ಇಷ್ಟಕಾಮೇಶ್ವರಿಯ ಅನುಗ್ರಹವನ್ನ ಪರಿಪೂರ್ಣವಾಗಿ ನಾವುಗಳು ಸ್ವೀಕಾರವನ್ನ ಮಾಡಬಹುದಾಗಿದೆ. ಏಕೆಂತಂದ್ರೆ ಪ್ರತಿಯೊಂದು ನವರಾತ್ರಿಯಲ್ಲಿ ನಾವು ಅಮ್ಮನ ಬಗ್ಗೆ ತಿಳಿದುಕೊಳ್ತಾ ಇರ್ತೀವಿ, ಆದರೆ ಆತ್ಮಕ್ಕೆ ಮನನವನ್ನು ಮಾಡಿಕೊಳ್ಳಬೇಕು, ಜ್ಞಾನವನ್ನು ಬೆಳಗಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಇಷ್ಟೆಲ್ಲ ತಿಳಿಸಿದ್ದೇನೆ. ಆದ್ದರಿಂದ ಈಗ ನಾವು ಏನನ್ನ ಈ ಸ್ಕಂದಮಾತೆಯಲ್ಲಿ ತಿಳಿದುಕೊಂಡಿದ್ದೀವಿ, ಆ ಜ್ಞಾನವನ್ನು ಮತ್ತು ತಾಯಿ ತಂದೆಯ ಮೇಲೆ ಪ್ರೀತಿಯನ್ನ ಇನ್ನೂ ಹೆಚ್ಚಿಸಬೇಕು ಅನ್ನೋ ತತ್ವವನ್ನು ಅಮ್ಮ ತಿಳಿಸ್ತಾ ಇದ್ದಾಳೆ. ನೋಡಿ, ಕುಪುತ್ರೋ ಜಾಯತಿ ಕ್ವಚಿದಪಿ ಕುಮಾತಾನ ಭವತಿ ಅಂತಂದೇಳುತ್ತೆ ಶಾಸ್ತ್ರಗಳು. ಲೋಕದಲ್ಲಿ ಕೆಟ್ಟ ಮಕ್ಕಳು ಇರಬಹುದೇನೋ, ಆದರೆ ಎಂದಿಗೂ ಸಹ ಕೆಟ್ಟ ತಾಯಿ ಜಗತ್ತಿನಲ್ಲಿ ಹುಡುಕಿದ್ರೂ ಸಹ ಜಗತ್ತಿನಲ್ಲಿ ಸಿಗುವುದಿಲ್ಲ ಅಂತಂದೇಳುತ್ತೆ. ನೋಡಿ, ತಾಯಿಗೆ ಅಂತಹ ಮಹತ್ವವನ್ನು ಕೊಟ್ಟಂತಹ ದೇಶ ನಮ್ಮ ಈ ಭರತ ಭೂಮಿ, ಸನಾತನ ಭೂಮಿ. ಆದ್ದರಿಂದ ಈ ಎಲ್ಲ ತತ್ವವನ್ನು ನಾವು ಮೈಗೂಡಿಸಿಕೊಂಡು ತಾಯಿ ತಂದೆ ಗುರು ಹಿರಿಯರ ವಾಕ್ಯದಂತೆ ನಡೆದು ಮುನ್ನಡೆದು ಇಡೀ ಕುಲಕ್ಕೂ ಇಡೀ ದೇಶಕ್ಕೂ ಕೀರ್ತಿಯನ್ನ ತೆಗೆದುಕೊಂಡು ಬನ್ನಿ ಎಂಬ ತತ್ವವನ್ನ ಅಮ್ಮ ನೋಡಿ ತನ್ನ ತೊಡೆಯ ಮೇಲೇ ಸಹ ಮಗುವನ್ನ ಕಾರ್ತಿಕೇಯನನ್ನ ಕುಳ್ಳಿಸಿಕೊಂಡು ಪೋಷಣೆಯನ್ನ ಮಾಡ್ತಾಳೆ. ಅಂದ್ರೆ ಕಾರ್ತಿಕೇಯನ ರೂಪದಲ್ಲಿ ಪ್ರತಿಯೊಬ್ಬರೂ ಸಹ ಎಲ್ಲರೂ ಅವಳ ಮಕ್ಕಳೇ. ಇಂತಹ ಸ್ಕಂದ ಮಾತೆಯನ್ನ ನಾವು ನೀವೆಲ್ಲರೂ ಸಹ ಆರಾಧನೆಯನ್ನ ಮಾಡಿ ಆ ದಿನ ಸಂಜೆ ಅಮ್ಮನಿಗೆ ತುಪ್ಪದ ಆರತಿಯನ್ನ ಮಾಡಿ ಅಮ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ನಾವು ನೀವೆಲ್ಲರೂ ಸೇರಿ ಭಕ್ತಿಯಿಂದ ಭಕ್ತಿಯಿಂದ ಓಂ ಐಂ ಹ್ರೀಂ ಶ್ರೀಂ ಸ್ಕಂದಮಾತಾಯೇ ನಮಃ.
ಓಂ ಐಂ ಹ್ರೀಂ ಶ್ರೀಂ ಸ್ಕಂದಮಾತಾಯೈ ನಮಃ.
ಸರ್ವಾರ್ಥಸಾಧಕಂ ನಾರಾಯಣಿ ನಮಃ. ನಾರಾಯಣಿ ನಮೋಸ್ತುತೆ. ಶ್ರೀ ಮಹಾಕಾಮೇಶ್ವರಿ ಪರಮ ಮಂಗಳ ಮೂರ್ತಿಯಾದ ಶ್ರೀ ಜಗನ್ಮಾತಾ ಮಹಾಕರುಣಾಮಯಿ ಅನಂತ ವರಪ್ರದಾಯಿಕೆಯಾದ ಮಹಾಕಾಮೇಶ್ವರಿಯು ಜೊತೆಯಲ್ಲಿ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಸಹ ಸಕಲ ಭಕ್ತಾದಿಗಳಿಗೂ ಶಿಷ್ಯಂದಿರಿಗೂ ಸಹ ಅನಂತವಾದ ಸನ್ಮಂಗಳವನ್ನು ದಯಪಾಲಿಸಲಿ. ಆ ಶ್ರೀ ಸ್ಕಂದಮಾತಾದ ಅನುಗ್ರಹ ಪರಿಪೂರ್ಣವಾಗಿ ಯಾರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷ ರೀತಿಯಿಂದ ಶ್ರೀಪೀಠದ ಮೂಲಕ ಇಷ್ಟಕಾಮೇಶ್ವರಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲ ಇಷ್ಟಾರ್ಥಗಳೂ ಸಹ ಶೀಘ್ರವಾಗಿ ಅಮ್ಮ ನೆರವೇರಿಸಲಿ ಅಂತಂದೇಳಿ ಈ ಮೂಲಕ ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಸಹ ಆ ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ಅರ್ಪಣೆಯನ್ನು ಮಾಡುತ್ತಾ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.